ಆಲ್ರೆಡಿ ಹಾಳಾಗೋಗಿದೆ, ಏನು ಉಳ್ದಿದೆ? ಆಲ್ರೆಡಿ ಸತ್ತು ಸತ್ತು ಬದುಕ್ಬಿಟ್ಟಿದ್ದೀನಿ. ಸುಮಾರು ಸಲ ಸೂಸೈಡ್ ಮಾಡ್ಕೊಂಡು ಇವನ್ ವಿಷಯಕ್ಕೇನೆ ಸತ್ತು ಸತ್ತು ಸಾವಿನ ಬಾಗ್ಲನ್ನ ಅದೆಷ್ಟು ಸಲ ತಟ್ಬಿಟ್ಟಿದ್ದೀನೋ ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಇವ್ರು ನನಗೆ. ಸತ್ತ ಅವರು ಏನಾದರೂ ಸತ್ತೋಗ್ಬಿಟ್ರೆ ಅಷ್ಟೇ, ಪಾಪ ಯಾಕೆ ಸತ್ತೋದ್ರು ಇವರು, ಜಸ್ಟಿಸ್ ಬಾರಿ ಹಂಗೆ ಹಿಂಗೆ ಅಂತೆಲ್ಲ ಹಾಕ್ತಾರಲ್ಲ. ಇಷ್ಟು ಪಡ್ಕೋತಾ ಇದ್ದೀನಿ ನಾನು. ಕಂಪ್ಲೇಂಟ್ ಕೊಟ್ಟಿರೋ ಉದ್ದೇಶ ಶನಿವಾರ ನಡೆದಿದ್ದು ಅವನ ಖಾಸಗಿ ವಿಡಿಯೋ ಮಾಡ್ಕೊಂಡು ಹೋಗಿರೋ ಉದ್ದೇಶ ಅಷ್ಟೇ ಅಂತ ಅದನ್ನ ಮಾತ್ರ ಅದನ್ನ ಹೇಳಿಕೆ ಕೊಡ್ತಿದ್ದೀನಿ.
ವೈರಲ್ ಮಾಡ್ಬೋದು.
ಬಟ್ ಎಲ್ಲರೂ ಅವಾಗಿಂದ ಏನು ಮಾಡ್ತಿದ್ದ, ಅದು ತುಂಬ ಸಲ ಹೋಗಿದ್ದೀನಿ. ಯಾಕೆ ಎಲ್ಲರೂ ಬಂದು ತಡೆದ್ರು? ಆ ಸಿನಿಮಾ ತಂಡದವ್ರು ಯಾಕೆ ಬಂದು ತಡೆದ್ರು ನನ್ನನ್ನು?
ಅಪ್ಪಣ್ಣ ಅವ್ರ ಜೊತೆಗೆ ಯಾಕೆ ಅವ್ರು ಅವತ್ತು ವಿಡಿಯೋ ಮಾಡ್ಕೊಂಡ್ರು? ಜೊತೆಗೆ ನಿಮಗೆ ಅಷ್ಟೊಂದು ಗೊತ್ತಾಗ್ಲಿಲ್ವ ಮೇಡಮ್? ಈಗ ಟಾರ್ಚರ್ ಕೊಡ್ತಾ ಇದಾರೆ ಅಪ್ಪಣ್ಣ ಅಂತ ಹೇಳಿಕೆ ತಗೊಳ್ತಾ ಇದಾರೆ ಮನು ಅಂದಾಗ ನೀವು ಸ್ವಲ್ಪ ಎಚ್ಚೆತ್ಕೊಳ್ಬೇಕಿತ್ತಲ್ವಾ?
ಮೇಡಮ್, ಅವತ್ತಿನ ಪರಿಸ್ಥಿತಿಯಲ್ಲಿ ನನಗೆ ಮನು ಬಿಟ್ಟರೆ ಬೇರೆ ಯಾರೂ ಕಾಣಿಸ್ತಿಲ್ಲ. ನಾನು ಅವನೇನು ಹೇಳಿದ್ದು, ನೀನು ಈ ಥರ ಹೇಳಿಕೆ ಕೊಟ್ಟಿಲ್ಲ ಅಂತ ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದು ಹೇಳ್ತಿಲ್ವಾ ಮೇಡಮ್? ಅದನ್ನು ಕೂಡ ನಾನು ಕಂಪ್ಲೇಂಟಲ್ಲಿ ಫೈಲ್ ಮಾಡಿಸಿದ್ದೀನಿ. ಅದನ್ನು ಪರ್ಟಿಕ್ಯುಲರಾಗಿ ಹೆಡ್ ಇದು ಅದೊಂದು ಹೈಲೈಟ್ ಥರ ಮಾಡಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟದ್ದು ಎಲ್ಲ ಚಾಟ್ಸ್ಗಳು ಇದೆ ನನ್ನ ಮೊಬೈಲಲ್ಲಿ, ಅವ್ನು ಮಾಡಿಸಿಕೊಂಡಿರೋದಕ್ಕೆ. ಮತ್ತು ಅವ್ನು ಸ್ಕ್ರೀನ್ಶಾಟ್ ಕಳ್ಸಿದ್ನ ಅಪ್ಪಣ್ಣ, ಸ್ಕ್ರೀನ್ಶಾಟ್ ಕಳ್ಸಿದ್ನ ಅಪ್ಪಣ್ಣ ಅಂತ ಕಾಲ್ ಮಾಡಿ ಪದೇ ಪದೇ ಮತ್ತು ಇದು ಮಾಡಿಸಿರೋದಕ್ಕೆ ಎಲ್ಲದಕ್ಕೂ ಪ್ರೂಫ್ ಇದೆ. ಪುಣ್ಯಕ್ಕೆ ಡಿಲೀಟ್ ಆಗಿಲ್ಲ. ಡಿಲೀಟ್ ಆದರೆ ಈಗ ಅವ್ರು ರಿಟ್ರೀವ್ ಮಾಡ್ತಾರೆ, ಗೊತ್ತಾಗತ್ತೆ ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ಸತ್ಯ ಹೇಳ್ತಿದ್ದಾರೆ, ಅವ್ನು ಆ ವಿಡಿಯೋ ಮಾಡಿಸ್ಕೊಂಡ ಇಲ್ವಾ, ಪ್ರತಿಯೊಂದು ಕಾನೂನಿಗೆ ಗೊತ್ತಾಗತ್ತೆ. ಆವಾಗ ಗೊತ್ತಾಗತ್ತೆ ಯಾರು ಸುಳ್ಳು ಹೇಳ್ತಿದ್ದಾರೆ, ಯಾರು ಎಂಥ ಕ್ರಿಮಿನಲ್ಗಳು ಅಂತ ಅಂದ್ಬಿಟ್ಟು ಅವಾಗ ಅರ್ಥ ಆಗತ್ತೆ.
ಈಗ ಒಬ್ಬ ಹೆಣ್ಣು ಮಗಳಾಗಿ ನಿಮಗೆ ಒಂದು ಭಯ ಇರಲಿಲ್ವಾ, ನಾನು ಕಂಪ್ಲೇಂಟ್ ಕೊಟ್ಟರೆ ನೆಕ್ಸ್ಟ್ ನನ್ನ ಭವಿಷ್ಯ ಏನಾಗಬಹುದು, ಅಥವಾ ನಿಮಗೂ ಒಂದು ಪರ್ಸ್ನಲ್ ಲೈಫ್ ಇರುತ್ತೆ, ಏನು ಭಯ ಆಗ್ಲಿಲ್ವಾ ಮೇಡಮ್? ಏನು ಹೇಳ್ತೀರಿ ಅಂತ?
ಆಲ್ರೆಡಿ ಹಾಳಾಗೋಗಿದೆ, ಏನು ಉಳ್ದಿದೆ? ಆಲ್ರೆಡಿ ಸತ್ತು ಸತ್ತು ಬದುಕ್ಬಿಟ್ಟಿದ್ದೀನಿ. ಸುಮಾರು ಸಲ ಸೂಸೈಡ್ ಮಾಡ್ಕೊಂಡು ಇವನ್ ವಿಷಯಕ್ಕೇನೆ ಸತ್ತು ಸತ್ತು ಸಾವಿನ ಬಾಗ್ಲನ್ನ ಅದೆಷ್ಟು ಸಲ ತಟ್ಬಿಟ್ಟಿದ್ದೀನೋ ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಇವ್ರು ನನಗೆ. ನಾನು ಆಲ್ರೆಡಿ ಸತ್ತೋಗ್ಬಿಟ್ಟಿದ್ದೀನಿ ಮೇಡಮ್. ಒಂದು ನ್ಯಾಯ ಬೇಕಷ್ಟೇ, ಎಲ್ಲರೂ ಅಷ್ಟೇ. ಸತ್ತ ಅವರು ಏನಾದರೂ ಸತ್ತೋಗ್ಬಿಟ್ರೆ ಅಷ್ಟೇ, ಪಾಪ ಯಾಕೆ ಸತ್ತೋದ್ರು ಇವರು, ಜಸ್ಟಿಸ್ ಬಾರಿ ಹಂಗೆ ಹಿಂಗೆ ಅಂತೆಲ್ಲ ಹಾಕ್ತಾರಲ್ಲ. ಇಷ್ಟು ಪಡ್ಕೋತಾ ಇದ್ದೀನಿ ನಾನು. ಕಂಪ್ಲೇಂಟ್ ಕೊಟ್ಟಿರೋ ಉದ್ದೇಶ ಶನಿವಾರ ನಡೆದಿದ್ದು ಅವನ ಖಾಸಗಿ ವಿಡಿಯೋ ಮಾಡ್ಕೊಂಡು ಹೋಗಿರೋ ಉದ್ದೇಶ ಅಷ್ಟೇ ಅಂತ ಅದನ್ನ ಮಾತ್ರ ಅದನ್ನ ಹೇಳಿಕೆ ಕೊಡ್ತಿದ್ದೀನಿ.
ವೈರಲ್ ಮಾಡ್ಬೋದು ಅಂತ.
ಬಟ್ ಎಲ್ಲರೂ ಅವಾಗಿಂದ ಏನು ಮಾಡ್ತಿದ್ದ, ಅದು ತುಂಬ ಸಲ ಹೋಗಿದ್ದೀನಿ. ಯಾಕೆ ಎಲ್ಲರೂ ಬಂದು ತಡೆದ್ರು? ಆ ಸಿನಿಮಾ ತಂಡದವ್ರು ಯಾಕೆ ಬಂದು ತಡೆದ್ರು ನನ್ನನ್ನು? ಯಾಕೆ ಕರ್ಕೊಂಡು ಹೋಗಿದ್ರು ಆ ಜಾಗಕ್ಕೆ? ಲೊಕೇಶನ್ ಬೇಕಾದ್ರೆ ತಗೊಳ್ಳಿ, ಯಾವ ಲೊಕೇಶನ್ ಅಂತಲೂ ನಾನು ನಿಮ್ಗೆ ಕೊಡ್ತೀನಿ. ಅದು CCTV check ಮಾಡಿದ್ರೆ ಯಾರ್ಯಾರು ಬಂದು ಎಷ್ಟು ಜನ ಬಂದು ಬಂಡಲ್ಗಟ್ಲೆ ಕೂತಿದ್ರು ಅದನ್ನು ತಗೊಳ್ಳಿ ನೀವು. ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಯಾಕೆಲ್ಲ ಇಡೀ ಸಿನಿಮಾದವ್ರು ತಡೆದ್ರು? ಈಗ ಯಾಕೆ ಕೊಟ್ಲು, ಈಗ ಯಾಕೆ ಕೊಟ್ಲು ಅಂತಾರೆ. ಶನಿವಾರ ಬೇಕು ಅಂತ ಇವ್ರು ಸಿನಿಮಾ ಪ್ರಮೋಷನ್ಗೆ ಮಾಡಿಸ್ಕೊಂಡ್ರು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಮತ್ತೆ ನಾನು ಹೇಳಿದ್ನಲ್ಲ ಭಾನುವಾರ ಮತ್ತೆ ಕೊಡ್ತೀನಿ ಅಂತ, ಯಾಕೆ ಎಲ್ಲರೂ ಬಂದು ಯಾಕೆ ತಡಿಲಿಲ್ಲ? ಮತ್ತೆ ನಾನು ಮನೆಗೆ ಹೇಳಿದ್ದೆ ಫೋನ್ ಮಾಡಿ, ನಾನು ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ದೀನಿ ಅಂತ. ಅದನ್ನ ಯಾಕೆ ಅವನು ಸಿನಿಮಾ ಟೀಮವ್ರಿಗೆ ಹೇಳ್ದೆ ಇದ್ಬಿಡ್ತಾನ?
ಯಾಕೆ ಅವನು ಕಂಪ್ಲೇಂಟ್ ಯಾಕೆ ಬಂದು ತಡಿಲಿಲ್ಲ ಅವನು?
ಕೊನೆಯದಾಗಿ ನೀವು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಕರೆ ಮಾಡಿ ಹೇಳಿದಾಗ ಆ ಕಡೆಯಿಂದ ಪ್ರತಿಕ್ರಿಯೆ ಏನಿತ್ತು? ಏನು ಹೇಳಿದ್ರು ಮನು ಅವರು?
ಅವನೇನೂ ಮಾತಾಡಲಿಲ್ಲ, ಏನು ಬೇಕಾದರೂ ಮಾಡ್ಕೊ ಅಂದ. ಸೇಮ್ ಹಳೇ ಡೈಲಾಗ್, ಮುಂಚೆನೂ ಅದೇ ಹೇಳಿದ್ದ. ಯಾವಾಗ ಕಂಪ್ಲೇಂಟ್ ಕೊಡೋಕೆ ಹೋದಾಗ 6 ತಿಂಗಳು ತಾನೇ ಜೈಲಿಗೆ ಹೋಗಿ ಬರ್ತೀನಿ, ಏನು ಬೇಕಾದ್ರೂ ಮಾಡ್ಕೊ ಅಂತ ಹೇಳಿದ್ದ. ಈಗ ಏನು ಬೇಕಾದರೂ ಮಾಡ್ತೀನಿ, ಏನು ನನಗೇನು ನ್ಯಾಯ ಬೇಕೋ ಅದನ್ನು ನಾನು ಪಡ್ಕೊಂಡೇ ಪಡ್ಕೋತೀನಿ ಅಷ್ಟೇ. ಈಗ ನನಗೆ ನಾನೇ ಒಂಟಿಯಾಗಿ ನಿಂತಿದ್ದೀನಿ ಅಷ್ಟೇ. ಯಾರು ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ನನಗೆ ಗೊತ್ತು ನನ್ನ ಕಡೆ ಸತ್ಯ ಇದೆ ಅಂತ. ಪ್ರೂಫ್ಗಳು, ಸಾಕ್ಷಿಗಳು ಎಲ್ಲ ಇದ್ದಾವೆ. ಇರೋದು ನನ್ನ ಸಾಕ್ಷಿಗಳು ಏನಿದ್ದಾವೆ ಅದಕ್ಕೆ ಮಾತ್ರ ನಾನು ಆರೋಪ ಮಾಡಿರೋದು. ಅದು ಗೊತ್ತಾಗುತ್ತೆ ಮುಂದೆ ಏನಾಗಬಹುದು ಅಂತ.
ಏನು ಕೇಳಿದ್ರು ಪೊಲೀಸರು? ಏನು ಅವ್ರಿಗೇನು ಪ್ರಶ್ನೆ ಮಾಡಿದ್ರು? ನಿಮ್ಗೆ ಏನು ಮಾಡಿದ್ರು? ಏನು ಉತ್ತರ ಬಂತು ಅವ್ರ ಕಡೆಯಿಂದ ಅಂತ?
ಏನಿಲ್ಲ ಮೇಡಮ್, ಇವತ್ತು ವಿಚಾರಣೆಯಲ್ಲಿ ನನ್ನ ಹೇಳಿಕೆ ಏನಿದೆ ಅದು ನಾನು ಸಂಕ್ಷಿಪ್ತವಾಗಿ ನಾನು ಅವ್ರಿಗೆ ತಲುಪಿಸ್ಕೊಟ್ಟಿದ್ದೀನಿ ಅಷ್ಟೇ ಮೇಡಮ್.
ಅವ್ರ ವಿಚಾರಣೆ ನೀವಿದ್ದಾಗ ಮಾಡಿಲ್ವಾ?
ಇಲ್ಲ ಇಲ್ಲ, ನನ್ನ ಸಪ್ರೇಟ್.
ಬಂದಿದ್ರ ನಿಮ್ಮನ್ನ ಮುಖಾಮುಖಿ ನೋಡಿದ್ರ? ಏನು ರಿಕ್ವೆಸ್ಟ್ ಮಾಡಲಿಲ್ವಾ ಇದನ್ನ ಇಲ್ಲಿಗೆ ಬಿಟ್ಬಿಡಿ?
ನಾನು ಅವನ ಕಡೆ ನೋಡಲೇ ಇಲ್ಲ ಮೇಡಮ್, ಮುಖ ನೋಡೋಕ್ಕೂ ನಂಗೆ ಅಸಹ್ಯ ಆಗುತ್ತೆ. ಅವನ ಕಡೆ ತಿರುಗೂ ನೋಡಲಿಲ್ಲ ನಾನು.
ಈಗ ಇನ್ನೊಂದು, ನೀವು ಆಡಿಯೋ ಮತ್ತು ವಿಡಿಯೋ ರೆಕಾರ್ಡ್ಗಳು ಇದನ್ನು ನೀವು ಯಾಕೆ ಇಬ್ಬರು ಮಾಡ್ಕೊಂಡ್ರಿ? ಈಗ ರಿಲೇಷನ್ಶಿಪ್ ಅಥವಾ ಸಂಬಂಧ ಅಂತ ಇದ್ದಾಗ ಇಬ್ಬರು ಮಧ್ಯದಲ್ಲಿ ಯಾಕೆ ಇದು ನಂಬಿಕೆ ಯಾಕೆ ಉಳಿಸ್ಕೊಳಕ್ಕಾಗಿಲ್ಲ? ಯಾಕೆ ಅದು ಸ್ಟಾರ್ಟ್ ಆಯಿತು ಫಸ್ಟ್? ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ?
ಮೇಡಮ್, ಅವ್ನು ನಾನು ಹೇಳಲಿಲ್ವಾ ಮೇಡಮ್, ಆವಾಗಲೇ ಅಪ್ಪಣ್ಣನ ಮಾಡ್ಕೊಂಡಿರೋದು, ಆವಾಗಲೇ ಈ ಥರ ಒಂದು ಸಮಯಕ್ಕೆ ಯೂಸ್ ಮಾಡೋಕ್ಕೆ ಆವಾಗಲೇ ಪ್ಲ್ಯಾನ್ ಮಾಡಿದ್ದಾನೆ.
ಎಷ್ಟು ವರ್ಷ
2024ನೇ ತಾರೀಕು ಫೆಬ್ರವರಿಲಿ ಅಪ್ಪಣ್ಣಂದು ವೀಡಿಯೋ ಮಾಡ್ಕೊಂಡಿರೋದು, ವೀಡಿಯೋ ಮಾಡಿಸ್ಕೊಂಡಿರೋದು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಚಾಟ್ಸ್ಗಳಿದ್ದಾವೆ. ಅವ್ನ ಮೊಬೈಲಲ್ಲೇ ಅವ್ನು ನನಗೆ ಸೆಂಡ್ ಮಾಡಿರೋದು, ನಾನು ಅವನಿಗೆ ಸೆಂಡ್ ಮಾಡಿರೋ ಎಲ್ಲ ಚಾಟ್ಸ್ಗಳು ಇದ್ದಾವೆ, ಸಾಕ್ಷಿ ಇದೆ ಅದಕ್ಕೆ, ಅವನೇ ಬಲವಂತವಾಗಿ ಮಾಡಿಸಿರೋದು ಅನ್ನೋದಕ್ಕೆ. ಆಮೇಲೆ ಒಂದಷ್ಟು ಬೇಕು ಬೇಕು ಅಂತ ಅಂದ್ಬಿಟ್ಟು ನನಗೆ ಹಿಂಗೆ ಹಿಂಗೆ ಏನೇನೋ ಕಾನ್ವರ್ಸೇಷನ್ ಮಾಡಿಬಿಟ್ಟು ಆಮೇಲೆ ಫೋನ್ ಮಾಡಿ ಅದ್ರ ಬಗ್ಗೆ ಮಾತಾಡಿ ನಾನು ಬಾಯ್ ಮಾಡಿಸ್ಕೊಳ್ಳೋದು ಬಿಡೋ ಥರ ಮಾಡಿ ಅದನ್ನೆಲ್ಲ ಒಂದಷ್ಟು ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಮೊನ್ನೆ ಬಂದಾಗಲೂ ಅಷ್ಟೇ, ನನಗೆ ಕುಡಿಸಿದಾಗ ನನಗೆಲ್ಲ ಗೊತ್ತಾಗ್ತಿತ್ತು. ಮೊಬೈಲ್ ತೊಗೊಂಬ ಒಂದು ಜ್ಞಾನ ಅಂತ ಇರುತ್ತೆ ಅಲ್ವಾ ಮೇಡಮ್, ಸ್ವಲ್ಪನಾದ್ರೂ ಇರುತ್ತಲ್ವ, ಒಂದಷ್ಟು ಆಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ. ಆ ಆಡಿಯೋ ಇದೆ ಅವನ ಹತ್ರ, ಇದ್ದೇ ಇರುತ್ತೆ ಆಡಿಯೋ ಇದೆ. ನನ್ನ ಬಗ್ಗೆ ಏನೇನೋ ಕೇಳಿಸಿ ಹೇಳ್ಸಿ ಏನೇನೋ ಏನಾದರೂ ಅದರದ್ದು ಆಡಿಯೋ ಇದೆ. ಮತ್ತು ಅವನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟಾರ್ಚ್ ಆನ್ ಮಾಡಿದ್ದ. ಆ ಟಾರ್ಚ್ ಆನ್ ಮಾಡ್ಕೊಂಡಿದ್ದ, ಅದು ವೀಡಿಯೋ ಮಾಡ್ತಿರೋದು ನನಗೆ ಗೊತ್ತಾಗಿದೆ, ವೀಡಿಯೋ ಮಾಡ್ತಿರೋದೆಲ್ಲ ಗೊತ್ತಾಗಿದೆ. ಇದು ಡಿಲೀಟ್ ಮಾಡು ಅಂತ ನಾನು ಹೇಳಿದ್ದೀನಿ, ಹ್ಞೂ ಮಾಡಿದೆ ಮಾಡಿದೆ ಅಂದ್ಬಿಟ್ಟು ನಂಗೆ ತೋರಿಸ್ಲೂ ಇಲ್ಲ. ಇದು
ನಿಮಗೆ ಬೆದರಿಕೆ ಏನಾದ್ರು ಹಾಕೋ ಪ್ಲಾನ್ ಇತ್ತಾ ವಿಡಿಯೋಗಳನ್ನು ಮಾಡಿಕೊಂಡು ಅಂತ?
ಮೇಡಮ್ ನನಗೆ ಸುಳುವೇ ಕೊಟ್ಟಿರಲಿಲ್ಲ. ನನಗೆ ಯಾವಾಗ ಇತ್ತೀಚೆಗೆಲ್ಲ ನನಗೆ ಗೊತ್ತಾಗ್ತಿರೋದು ಅವ್ನು ಈ ಥರ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು. ಸುಳುವೇ ಕೊಟ್ಟಿಲ್ಲ. ಬಟ್ ಅಪ್ಪಣ್ಣಂದು ಈ ಥರ ಎಲ್ಲರು ಬೇರೆಯವ್ರಿಗೆಲ್ಲ ತೋರಿಸಿದ್ದಾನೆ ಅಂತ ನನಗೆ ಇನ್ಫಾರ್ಮೇಷನ್ ಗೊತ್ತಿದ್ರಿಂದ ಈ ವಿಡಿಯೋನು ಇಟ್ಕೊಂಡು ಇವನು ಎಲ್ರಿಗೂ ಸೆಂಡ್ ಮಾಡ್ತಾನೆ ಮತ್ತು ಆ ಥರದಲ್ಲಿ ನನ್ನ ಮರ್ಯಾದೆನ ಹರಾಜಾಗ್ತಾನೆ ಅಂತ ಒಂದೇ ಒಂದು ಉದ್ದೇಶಕ್ಕೇ ನಾನು ಹೋಗಿ ಇಮ್ಮಿಡಿಯೇಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು. ಅವ್ನ ಮೊಬೈಲ್ ವಶಪಡಿಸ್ಕೊಳ್ಳೇಬೇಕು ಅವರು ಅಂತ. ಮತ್ತು ಅವ್ನು ಲೈಂಗಿಕ ದೌರ್ಜನ್ಯ ಮಾಡಿರೋದಕ್ಕೆ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕಾಗಿತ್ತು. ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು ಅಂತಲೇ ನಾನು ಭಾನುವಾರ ಅವ್ನಿಗೆ ಹೇಳಿದೆ. ಹೇಳ್ಬಿಟ್ಟು ಅವತ್ತಿಂದ ಪ್ರೊಸೀಜರ್ ನಡೀತಿದ್ದೆ. ವಿಷಯ ನಿಮ್ಗಳಿಗೆ ಗೊತ್ತಾಗಿರೋದು ಮಾತ್ರ ನಿನ್ನೆ ಅಷ್ಟೇ ಮೇಡಮ್.
ನೀವು ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆತನನ್ನ ಮದುವೆ ಆದ್ರ ಅಥವಾ ತಾಳಿ ಕಟ್ಟಿದ್ರು ಅವರು ಅಂತ ಹೇಳಿದ್ರಿ. ಯಾವ ರೀಸನ್ನಿಗೆ ಈತನನ್ನ ಮದುವೆ ಆದ್ರಿ ಅಂತ ನಿಮ್ಗೆ ಗೊತ್ತಿತ್ತಲ್ವ ಇವರ ವ್ಯಕ್ತಿತ್ವ ಈ ರೀತಿ ಇದೆ ಅಂತ? ಆದ್ರೆ ಹೋಗ್ಬಿಡ್ಲಿ ಅಂತ ಹೇಳಿ ನಿಮ್ಮ ಲೈಫನ್ನು ನೀವು ನೋಡ್ಕೋಬೋದಿತ್ತಲ್ವ? ಯಾಕೆ ಅದೇ ಒಂದು ರೀಸನ್ನಿಗಾದ್ರೆ ಏನು ಹೇಗೆ ಅಂತ?
ಅವ್ನು ತುಂಬ ಹೇಳೋನು ಮೇಡಮ್, ಯಾವಾಗಲೂ ಅವನು ಲೈಂಗಿಕ ದೌರ್ಜನ್ಯ ಮಾಡಿ ಏನು ನನಗೆ ತಾಳಿ ಕಟ್ತಾ. ನಾನು ಆವಾಗಲೇ ಕೇಳಿದೆ, ಅವನ ಪ್ರಶ್ನೆ ಮಾಡಿದ್ದೀನಿ ನಾನು.
ಯಾಕೆ
ಈ ಲೈಂಗಿಕ ದೌರ್ಜನ್ಯ ಮಾಡಿ ಈ ನಾಲ್ಕು ಗೋಡೆ ಕಟ್ಟೋ ತಾಳಿಗೆ ಬೆಲೆನೂ ಇಲ್ಲ, ಏನೂ ಇಲ್ಲ. ಯಾಕೆಂದರೆ ನಿಂಗೆ ಆಲ್ರೆಡಿ ಮದುವೆ ಆಗಿ ಮಗಳಿದ್ದಾಳೆ, ನಾಳೆ ದಿನ ಜನ ಪ್ರಶ್ನೆ ಮಾಡಿದ್ರೆ ನಿನಗೇನು ಬುದ್ಧಿ ಇರಲಿಲ್ವಾ ನೀನು? ಮೇಡಮ್, ಅದು ನನಗಂತೂ ಈಗೊಂದು ಪ್ರಶ್ನೆ, ಈ ಗಂಡಸರು ಏನು ಮಾಡಿದ್ರು ಸರಿ, ಹೆಣ್ಮಕ್ಳು ಹದಿಮಿತಿಲಿ ಇರಬೇಕು, ಗಂಡ್ಮಕ್ಳು ಹದಿಮಿತಿಲಿ ಇರಬಾರ್ದು. ಹೆಣ್ಮಕ್ಳದ್ದು ತಪ್ಪಿಲ್ಲ ಅಂತ ಅಂದ್ರೂ ತಪ್ಪೇ, ಬಟ್ ಗಂಡು ಮಕ್ಕಳು ತಪ್ಪು ಮಾಡಿದ್ರೂ ತಪ್ಪಲ್ಲ. ಅದು ಯಾಕಂತ ನನಗೆ ಈಗಲೂ ಅರ್ಥ ಆಗ್ತಿಲ್ಲ.
ಈಗ ತಾಳಿ ಕಟ್ಟಿದ್ಮೇಲೆ ನೀವು ಬೇಡ ಅಂತ ಯಾವತ್ತು ಡಿನೈ ಮಾಡ್ಲಿಲ್ವಾ ಈ
ಮಾಡಿದೆ ಮೇಡಮ್, ಮಾಡಿದೆ ಏನಿಲ್ಲ, ಇದಕ್ಕೆ ಬೆಲೆನೂ ಇಲ್ಲ, ನಾನು ಒಪ್ಕೊಳ್ಳೋದು ಇಲ್ಲ ಅಂತ ಹೇಳಿದ್ದಕ್ಕೆ ನಾನು ಮುಂದೆ ಆಗ್ತೀನಿ, ಎಲ್ಲರ ಮುಂದೆ ಬಾಳ್ ಕೊಡ್ತೀನಿ, ಆ ಒಂದು ಭರವಸೆಗಳನ್ನ ಕೊಟ್ಕೊಬಂದು ಆ ಥರ ಮರಳು ಮಾಡಿ ಮರಳು ಮಾಡಿ ನನ್ನನ್ನು ಈ ಒಂದು ವ್ಯವಸ್ಥೆಗೆ ತಂದಿಟ್ಟಿದ್ದಾನೆ
ಅವತ್ತು ಈಗ ನಿಮ್ಮ ಇಬ್ಬರ ರೀಲ್ಸ್ಗಳನ್ನು ಕೂಡ ನಾನು ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, ಖುಷಿ ಖುಷಿಯಾಗೇ ಇದ್ರಿ. ಅದರ ಹಿನ್ನೆಲೆಯಿಂದನೇ ಬರುವಂಥ ಕಾಮೆಂಟು ಮಾಡುವಾಗ ಚೆನ್ನಾಗಿದ್ದಾಗ ಇಬ್ಬರು ಖುಷಿಯಾಗಿದ್ರು, ಈಗ ಇಬ್ಬರು ಮೀಡಿಯಾ ಮುಂದೆ ಬಂದು ಒಬ್ರನ್ನೊಬ್ರು ಇದು ಮಾಡ್ಕೊಳ್ತಾ ಇದ್ದಾರೆ ಅಂತ, ನಿಮಗೆ ಅವಾಗ ಬುದ್ಧಿ ಇರ್ಲಿಲ್ವಾ ಅಂತ ಹೇಳಿ ಏನು ಹೇಳ್ತೀರಿ ಇದಕ್ಕೆ?
ಮೇಡಮ್. ನಾನು ಮೀಡಿಯಾದ ಒಂದು ಇದು ನೋಡ್ತಿದ್ದಾರಲ್ಲ, ಮೀಡಿಯಾದಲ್ಲಿ ಏನು ಪ್ರಸಾರ ಆಗ್ತಿದೆ ಅದನ್ನೆಲ್ಲರೂ ನೋಡ್ತಿದ್ದಾರೆ. ನನ್ನ ಪ್ರಶ್ನೆ, ಹಳೇದು ಎಲ್ಲ ಬಿಟ್ಟು ಹಾಕಿ, ಎಲ್ಲನೂ ಬಿಟ್ಬಿಡಿ ಆಯಿತು, ಅದೆಲ್ಲ ಒಂದು ಸ್ಟೇಟ್ಮೆಂಟು ಏನು ನಡೀತೋ ಏನೋ ನನಗೆ ಬೇಡ. ಶನಿವಾರ ನಡೆದಂಥ ಕೃತ್ಯದ ಬಗ್ಗೆ ಸಿನಿಮಾದವರು ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಅವಳು ಈಗ ಕೊಟ್ಲು ಈಗ ಕೊಟ್ಲು ಅಂತ ಅಂತಿದ್ದೀರಲ್ಲ, ಶನಿವಾರ ನಡೆದಿರೋ ಕೃತ್ಯದ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಎಲ್ಲರೂ? ಯಾಕೆ ಬರೀ ಹಳೇದನ್ನೇ ಯಾಕೆ ತೊಗೊಂಡು ಬರ್ತಾ ಇದ್ದೀರಾ? ಶನಿವಾರ ಏನು ನಡೆದಿದೆ ಆ ದೌರ್ಜನ್ಯಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಬಟ್ ಹಳೇದು ಎಲ್ಲ ಅವನೇನೇನು ಮಾಡಿದ್ದಾನೆ ಅಂತಲೂ ನಾನು ಕೊಡಲೇಬೇಕಲ್ವ ಡೀಟೇಲ್ಸು, ಅದಕ್ಕೆ ನಾನು ಎಲ್ಲನೂ ಸೇರಿಸಿ ಅದನ್ನು ಕೊಟ್ಟಿದ್ದೀನಿ ಅವ್ರಿಗೆ. ಆದರೆ ಶನಿವಾರ ಏನು ನಡೀತು, ಯಾಕೆಂದರೆ ನಾನು ಕಂಪ್ಲೇಂಟ್ ಕೊಡೋಳಿದ್ದೆ, ಬಟ್ ನಾನು ಯಾವಾಗ ಕೊಡಬೇಕು ಅಂದರೆ ಸಿನಿಮಾ ಆದಮೇಲೆ ರಿಲೀಸ್ ಆದಮೇಲೆ ಕೊಡೋಣ ಅಂತಲೇ ಇದ್ದೆ. ಅವ್ನಿಗೆ ಹೇಳಿದ್ದೆ ಕೂಡ, ನಾನು ಕಂಪ್ಲೇಂಟ್ ಕೊಟ್ಟೇ ಕೊಡ್ತೀನಿ, ಸಿನಿಮಾ ರಿಲೀಸ್ ಆಗಲಿ ಅಂತಲೂ ನಾನು ಹೇಳಿದ್ದೆ. ಯಾಕೆ ಈ ಥರ ಮಾಡಬೇಕಿತ್ತು? ಅವ್ನು ಸರಿ ಮೇಡಮ್, ಅವ್ನಿಗೆ ಬುದ್ಧಿ ಇಲ್ವಾ? ಈ ಥರ ಮಾಡಬಾರ್ದು ಇವಳಿಗೆ, ಮೊದಲೇ ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ದಾಳೆ, ಈಗ ಈ ಥರದ್ದೆಲ್ಲ ಕೆಲಸ ಮಾಡ್ಕೋಬಾರ್ದು ಅಂತ ಅವನಿಗೆ ಬುದ್ಧಿ ಇಲ್ವಾ? ಅವ್ನು ದೇವ್ರ ತಲೆ ಕೊಟ್ಟಿಲ್ವಾ? ಅಂದರೆ ಅರ್ಥ ಏನು? ಅವಾಗ ಆ ಥರ ನನ್ನ ದಡ್ಡತನ ನ್ಯೂಸ್ ಮಾಡಿಕೊಂಡು ಏಪ್ರಿಲ್ 19ನೇ ತಾರೀಕು ವೀಡಿಯೋ ಮಾಡಿಕೊಂಡು ಇವಾಗ ನನಗೆ ಬಂದು ಈ ಥರ ಅಲ್ಲೇ ಇದು ಅವಳು ಗೊತ್ತು, ರೊಚ್ಚಿಗೆ ಹೇಳ್ತಾಳೆ, ಮೊದಲೇ ನೊಂದವಳೆ, ಹಾಸ್ಪಿಟಲೈಸ್ ಆಗಿದ್ದಾಳೆ 1 ಮಂತ್ ಎಲ್ಲ ಗೊತ್ತು. ಈಗ ಬಂದು ಅವ್ನು ಈ ಥರ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ಈ ಥರ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ನನಗೆ ಈಗ ಅನ್ನಿಸ್ತಿದೆ. ಅವಳು ಕಂಪ್ಲೇಂಟ್ ಕೊಡಲಿ ಅಂತ ಪ್ರೋವೋಕ್ ಮಾಡಿದ್ದಾರೆ ಅಂತ ನನಗೆ ಈಗ ಫೀಲ್ ಆಗ್ತಿದೆ.